ಯಾರೋ ಒಬ್ರು ಜಾಯಿನ್ ಆದರೂ ಲೈವ್ಗೆ ಸ್ವಾಗತ ನೋಡ್ರಿ ಅವರಿಗೆ. ಲೈಕ್ ಕೊಡಿ, ಮೆಸೇಜ್ ಹಾಕಿ. ಲೈವ್ಗೆ ಸ್ವಾಗತ ನೋಡ್ರಿ ಎಲ್ಲರಿಗೂ. ಶುಭ ಮಧ್ಯಾಹ್ನ. ಊಟ ಆಗಿದೆ ಎಲ್ಲರೂ? ಲೈಕ್ ಕೊಡಿ, ಮೆಸೇಜ್ ಹಾಕಿ. ಈ ಥರನೂ ವ್ಯಾಪಾರ ಮಾಡ್ಬೋದು ನೋಡ್ರಿ. 10 ಜನ ಮೆಂಬರ್ ಏನಾದರೂ ಸ್ವಾಗತ ನೋಡ್ರಿ ಎಲ್ಲರಿಗೂ ಲೈವ್ಗೆ. ಮೆಸೇಜ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
ಊಟ ಆಗಿದೆ ಎಲ್ಲರದು? ಚೆನ್ನಾಗಿದ್ರ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಇವಾಗ ನಿಮ್ಮ ಜೊತೆ ಮಾತಾಡ್ಬೇಕಂತ ಫ್ರೀ ಮಾಡ್ಕೊಂಡೆ ಕೂತಿದ್ದೇನೆ ಮಧ್ಯಾಹ್ನ 3 ಗಂಟೆಗೆ. ಯಾರೋ ಒಬ್ರು ಮೆಸೇಜ್ ಹಾಕಿದ್ರು. ಪ್ಲೀಸ್ ಕನ್ನಡ ಒಳಗಡೆ ಮೆಸೇಜ್ ಹಾಕಿ, ಲೈಕ್ ಕೊಡಿ. ಈಜೆ ನನ್ಗೆ ಅರ್ಥ ಆಗ್ತಾ ಇಲ್ಲ ಹೆಸರು ಇದು ಏಜ್. ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಮೆಸೇಜ್ ಹಾಕಿ. ಎಂಟು ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ. ಅನಿಲ್ ಕೆ ರಾಜ್, ಅನಿಲ್ ಕೆ 45 ನೀನು. ಪ್ಲೀಸ್ ಕನ್ನಡ ಒಳಗಡೆ ಮೆಸೇಜ್ ಹಾಕಿ. ಟೂ ಜನ ಮೆಂಬರ್ ಮೆಸೇಜ್ ಹಾಕ್ತಾ ಇದ್ದಾರೆ. ಲೈಕ್ ಕೊಡಿ, ಲೈಕ್ ಕೊಟ್ಟು ಮೆಸೇಜ್ ಹಾಕಿ. KRG 45. Kannada ಒಳಗಡೆ ಹಾಕಿ ಮೆಸೇಜ್, ಲೈಕ್ ಕೊಡಿ. ಹಲೋ, ಊಟ ಆಯ್ತಾ ನೀವು? ಬ್ರದರ್, ಕನ್ನಡ ಒಳಗಡೆ ಹಾಕಿ ಮೆಸೇಜ್, ಲೈಕ್ ಕೊಡಿ. ಎಷ್ಟು ಜನ ಮೆಂಬರ್ ಜಾಯ್ನ್ ಆಗಿರಿ? ಮೆಸೇಜ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಸ್ವಲ್ಪ ಸಮಯ ಇರಿ. ಸಪೋರ್ಟ್ ಮಾಡಾಕತ್ತಾರ ಕರೆ ಬ್ರದರು, ನನಗೆ ಇಂಗ್ಲೀಷ್ ಓದಕ್ಕೆ ಬರಲ್ಲ ಬ್ರದರ್. ಹೊಸಬ್ರಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮೆಸೇಜ್ ಹಾಕಿ. ಫೋರ್ ಜನ ಮೆಂಬರ್ ಅದಿರಿ, ಮೆಸೇಜೇ ಇಲ್ಲ, ಲೈಕ್ ಇಲ್ಲ. ಮೆಸೇಜ್ ಹಾಕಿ. ಯಾರು ಅದಿರಿ? ಮೆಸೇಜೇ ಇಲ್ಲ ನೋಡ್ರಿ ಲೈವ್ಗೆ. ಏನು ಫಾಸ್ಟ್ ಫಾಸ್ಟ್ ಆಗಿ ಬರಬೇಕು. ಕನ್ನಡದವರು ಕನ್ನಡ ಬರೀಯಕ್ಕೆ ಬರ್ತದ ಕರೆ, ಯಾರು ಮೆಸೇಜ್ ಹಾಕಲ್ಲ. ಟೂ ಜನ, ಸಿಕ್ಸ್ ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ, ಮೆಸೇಜ್ ಹಾಕಿ.
ಮೆಸೇಜ್ ಹಾಕಿ ಯಾರದಿರಿ, ಲೈಕ್ ಆದರೂ ಕೊಡಿ. ಹೊಸಬ್ರಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮೆಸೇಜ್ ಹಾಕಿ ಯಾರದಿರಿ, ಲೈಕ್ ಕೊಡಿ. ಮೆಸೇಜ್ ಹಾಕ್ತಾ ಇರಿ, ಲೈವ್ನ ಸ್ಟಾಪ್ ಮಾಡಕ್ಕೆ ಹೋಗಬೇಡಿ. ಟೂ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕಿ, ಲೈಕ್ ಕೊಡಿ. ಟೂ ಜನ ಮೆಂಬರ್ ಜಾಯಿನ್ ಆದರು, ಮೆಸೇಜ್ ಹಾಕಿ, ಲೈಕ್ ಕೊಡಿ. ಹೊಸಬ್ರಿದ್ರೆ.
ಮೆಸೇಜೇ ಇಲ್ಲ, ಲೈಕು ಇಲ್ಲ, ಮೆಸೇಜು ಇಲ್ಲ. <laughs> ಲೈವ್ ಬೋರು ಈ ಥರ ಮಾಡಿದ್ರು. ಮೆಸೇಜ್ ಹಾಕಿ ಯಾರಾದ್ರಿ, ಲೈಕ್ ಕೊಡಿ. ತ್ರೀ ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ, ಮೆಸೇಜ್ ಹಾಕಿ. ಮೆಸೇಜ್ ಹಾಕಿ. ತ್ರೀ ಜನ ಅದಿರಿ, ಲೈಕ್ ಕೊಡಿ. ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ. ಲೈಕ್ ಇಲ್ಲೇ ಇಲ್ಲ ನೋಡ್ರಿ. ಎಷ್ಟು ಜನ ಬಂದ್ರು ಮೆಸೇಜ್ನು ಇಲ್ಲ, ಲೈಕು ಇಲ್ಲ. ರೈಡಲ್ಲೇ ಇಳ್ಕೊತಿದ್ದಾರೆ ಅಷ್ಟ್ರು.
ಮ್ಯೂಟ್ ಮಾಡಿದೆ ಸೌಂಡು. ಸರ್ ಬಂದರು, ಶುಭ ಮಧ್ಯಾಹ್ನ ಅಂತ ಲೈಕ್ ಡನ್ ಅನ್ನತ್ತಾರು. ಲೈಕ್ ಕೊಟ್ಟಿರುವೆ. ಉತ್ತಮ ಬೆಂಬಲ, ಉತ್ತಮ ಬೆಂಬಲ. ನಡ್ಮನಿ ಸರು ಸೂಪರ್ ಸಪೋರ್ಟ್ ಮಾಡಕತ್ತಾರು. ಹರಿ ಓಂ ನಮಸ್ಕಾರ, ಹರಿ ಓಂ ನಮಸ್ಕಾರ. ನಮಸ್ಕಾರ ಸರ, ನಿಮಗೂ ಕೂಡ ಶುಭ ಮಧ್ಯಾಹ್ನ ನೋಡ್ರಿ ನಿಮಗೂ ಕೂಡ. ಅದು ಟೇಪಿನ ಸೌಂಡ್ ಬರಾಕತ್ತೈತ್ರಿ ಟ್ಯಾಕ್ಟರ್ದ, ಅದಕ್ಕೆ ಮ್ಯೂಟ್ ಮಾಡಿದ್ದೆ ಸೌಂಡ್ ರೀ. ಮತ್ತೆ ಒಂದು ಬತ್ ನೋಡ್ರಿ ವ್ಯಾನ. ಟೂ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕಿ ಲೈಕ್ ಕೊಡಿ. ಶ್ರೀ ಪಾಲ್ ಆನನತರು, ಗೊತ್ತಾಗ್ತಾ ಇಲ್ಲ ನನಗಿದು ಹೆಸರು. ಮೆಸೇಜ್ ಹಾಕಿ ಕನ್ನಡದಲ್ಲಿ, ಲೈಕ್ ಕೊಡಿ. ಇವಾಗ ಜಾಯಿನ್ ಆದವರು ಲೈಕ್ ಕೊಡಿ. ಕೆ.
ಅದು ಟೇಪಿನ ಸೌಂಡ್ ಬರತ್ತಿದ್ರೆ ಮ್ಯೂಟ್ ಮಾಡಿದ್ದೆ. ಲೈಕ್ ಕೊಡಿ. ಇದು ಇಂಗ್ಲೀಷ್ ಒಳಗಡೆ ಹಾಕಿದ್ದಾರೆ ಮತ್ತೆ ಕಾಮೆಂಟ್ ಅವರು. ಪ್ಲೀಸ್ ಕನ್ನಡ ಒಳಗಡೆನೆ ಕಮೆಂಟ್ ಹಾಕಿ ಸಪೋರ್ಟ್ ಮಾಡಿ. ಹೊಸಬ್ರಿದ್ರೆ ಚಾನಲ್ನ ಸಬ್ ಮಾಡ್ಕೋರಿ. ನಮಗಿಲ್ವಾ? ಏನಿದು ಅರ್ಥ ಆಗ್ತಾ ಇಲ್ಲ. ಮೆಸೇಜ್ ಹಾಕಿ ಲೈಕ್ ಕೊಡಿ. ಒಂದೇ ಲೈಕ್ ಇದೆ ನೋಡ್ರಿ, ಮೂರು ಜನ ಮೆಸೇಜ್ ಹಾಕ್ತಾ ಇದ್ದಾರೆ, ಲೈಕೇ ಇಲ್ಲ. ಯಾರಾದ್ರಿ ಮೆಸೇಜ್ ಹಾಕಿ ಲೈಕ್ ಕೊಡಿ. ಮೆಸೇಜ್ ಡಿಲೀಟ್ ಡಿಲೀಟ್ ಮಾಡ್ರು ಮೆಸೇಜ್, ನನಗೆ ಅರ್ಥ ಆಗ್ತಾ ಇಲ್ಲ ಡಿಲೀಟ್ ಮಾಡಿದ್ದಕ್ಕೆ. ಲೈಕ್ ಕೊಡಿ.
ಮೆಸೇಜ್ ಹಾಕಿ, ಯಾರದಿರಿ? ಮೆಸೇಜೇ ಇಲ್ಲ, ಲೈಕು ಇಲ್ಲ. 20 ನಿಮಿಷ ಆಯಿತು ಲೈವ್ ಸ್ಟಾರ್ಟ್ ಆಗಿ, ಒಂದೇ ಲೈಕ್ ಬಿದ್ದಿದೆ. ಕಮೆಂಟ್ ಹಾಕ್ಬಿಟ್ಟೆ ಬಂದಿದ್ದೀನಿ, 3 ಗಂಟೆಗೆ ಲೈವ್ ಬರ್ತೀನಿ, ಬನ್ನಿರಿ, ಜಾಯಿನ್ ಆಗ್ರಿ ಎಲ್ಲರೂ ಅತ್ತೆ. ಸೌಮ್ಯ. ಸಿಸ್ಟರ್ ಅದಿರೋ, ಬ್ರದರ್ ಅದಿರೋ, ಮೆಸೇಜ್ನ ಹಾಕಿ, ಲೈಕ್ ಕೊಡಿ. ಮೆಸೇಜ್ ಹಾಕಿ ಪ್ಲೀಸ್, ಮೆಸೇಜ್ ಹಾಕ್ತಾ ಇರಿ. ಒಬ್ಬರೇ ಒಬ್ರಿದ್ದಾರೆ, ಅವರು ಮೆಸೇಜ್ ಹಾಕ್ತಾ ಇಲ್ಲ, ಲೈಕ್ ಕೊಡ್ತಾ ಇಲ್ಲ. ಅಯ್ಯೋ, ಲೈವ್ ಹೆಂಗಪ್ಪ ಮಾಡೋದು? ಗುಬ್ಬಿ ಗುಬ್ಬಿ ಚೂ ಚೂ ಗುಬ್ಬಿ.
ಟೂ ಜನ ಮೆಂಬರ್ ಜಾಯಿನ್ ಆದರು. ಮೆಸೇಜ್ ಹಾಕಿ, ಲೈಕ್ ಕೊಡಿ. ನೋಡ್ರಿ ಹೆಂಗೈತ್ರಿ ನಮ್ಮ ಕಡೆ ನೇಚರ್. ಮಧ್ಯಾಹ್ನ 3:30 ಆಗಕ್ಕೆ ಬಂದೈತ್ರಿ ಟೈಮ್ ಈಗ. ಗುಬ್ಬಿಗಳು ನೋಡ್ರಿ ಎಷ್ಟು ಚಿವ್ ಚಿವ್ ಮಾಡ್ಕೋತ್ರಿ. ಅಂಗಡಿ ಮುಂದೆ ಬಂದ್ಬಿಟ್ಟ ನೋಡ್ರಿ ಗುಬ್ಬಿ ಎಲ್ಲ.